ಈಗ ನೀವು ಲಾಸ್ಟ್ ಒಂದೆರಡು ಮೂರು ಪ್ರೆಸ್ ಮೀಟಲ್ಲಿ ನಾನು ಯಾವಾಗಂತ ಹೇಳಿದರೆ 27/10/23ಗೆ ಹೇಳಿದ್ದೆ, ಮುಸ್ಲಿಮ್ಸ್ಗೂ ಪ್ರೊಟೆಕ್ಷನ್ ಕೊಡಿ. ಯಾವ ಥರ ನೀವು ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬಿಗೆ ನಾನು ಮುಖ್ಯಮಂತ್ರಿಯವ್ರಿಗೆ ಒಂದು ಹೇಳಿದ್ದೆ, ಇಲ್ಲೇ ಪ್ರೆಸ್ಸಲ್ಲಿ ಹೇಳಿದ್ದೆ ಫಸ್ಟ್.
ಯಾರಿಗೆ ಹೇಳಿದ್ರಿ ಸರ್?
ನಾನು ಮುಖ್ಯಮಂತ್ರಿಯವ್ರಿಗೆ ಅಪ್ರೋಚ್ ಮಾಡೋದು ಮುಂಚೆ ನಾನು ಪ್ರೆಸ್ಸಿಗೆ ಹೇಳಿದ್ದೆ.
ಅಚ್ಚಾ.
ಅದು ಹೇಳಿದ್ದು 27/10/23ಗೆ ನಾನು ಹೇಳಿದ್ದೆ. ನನ್ನ ಪ್ರೆಸ್ ಕಾನ್ಫರೆನ್ಸಲ್ಲಿ, ಇಲ್ಲೇ ಪ್ರೆಸ್ ಕಾನ್ಫರೆನ್ಸ್ ಆಗಿತ್ತದು. ಆವಾಗ ಹೇಳಿದ್ದೆ, ಎಲ್ಲ ಕಡೆ ಮುಸ್ಲಿಮ್ಸ್ಗೆ ಏನು ಕಿರುಕುಳ ಕೊಡ್ತಿದ್ರು, ಅಲ್ಲಿ ಏನು ಮುಸ್ಲಿಮ್ಸ್ಗೆಲ್ಲ ಭಾಳ ಇದರಿಂದ ಟ್ರೀಟ್ ಮಾಡ್ತಾಯಿದ್ರು, ಅದು ನೋಡಿಬಿಟ್ಟು ಸಾಕಾಗಿಬಿಟ್ಟು ನಾವು ಒಂದು ಡಿಮಾಂಡ್ ಮಾಡಿದ್ದೆ ಸರ್ಕಾರಕ್ಕೆ. ಏನು ಡಿಮಾಂಡ್ ಅಂತ ಹೇಳಿದರೆ, SC ST protection act ಯಾವ ಥರ ಇದೆ ಆ ಥರನೂ ಮುಸ್ಲಿಮ್ಸ್ಗೆ ಒಂದು ಪ್ರೊಟೆಕ್ಷನ್ ಆ್ಯಕ್ಟ್ ಮಾಡಬೇಕು ಅಂತ ಒತ್ತಾಯಿಸಿದ್ದೆ. ಆವಾಗ ಒತ್ತಾಯಿಸಿದ ಮೇಲೆ ಮುಖ್ಯಮಂತ್ರಿಯವರು ಅದಕ್ಕೆ ಭಾಳ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ. ತೊಗೊಂಡ್ಬಿಟ್ಟು ಈಗ ಏನು ಮಾಡಿದ್ದಾರೆ, ಈಗ ಒಂದೆರಡು ದಿವಸದಲ್ಲಿ ಅದಕ್ಕೆ ನೋಟಿಫಿಕೇಷನ್ ಆಗ್ತಾಯಿದೆ. ಅಲ್ಲಿ ಮೊನ್ನೆ ನಮ್ಮ ಗೃಹ ಮಂತ್ರಿಯವರು, ಆಮೇಲೆ ಹೆಲ್ತ್ ಮಿನಿಸ್ಟ್ರು, ಆಮೇಲೆ ಇನ್ನೊಂದು ನಮ್ಮ ಇವರು ಚೀಫ್ ಮಿನಿಸ್ಟ್ರು ಸಹ ಹೇಳಿದ್ದಾರೆ, ಈ ಥರ ನಾವು ಒಂದು ಸೆಲ್ ಮಾಡ್ತಾಯಿದ್ದೀವಿ, ಹೋಮ್ ಮಿನಿಸ್ಟ್ರಿಯಲ್ಲಿ ಒಂದು ಸೆಲ್ ಕ್ರಿಯೇಟ್ ಮಾಡ್ತಾಯಿದ್ದೀನಿ ಮೈನಾರಿಟೀಸ್ ಪ್ರೊಟೆಕ್ಷನ್ಗೋಸ್ಕರ. ಎಲ್ಲನ ಮೈನಾರಿಟೀಸ್ಗೆ ಏನನ್ನ ಆಯಿತು, ಎಲ್ಲನ ಸತಾಯಿಸ್ತಾ ಇದ್ದಾರೆ, ಎಲ್ಲನ ಅವರಿಗೆ ಏನನ್ನ ಇದು ತೊಂದರೆ ಕೊಡ್ತಾ ಇದ್ದಾರೆ, ಆವಾಗ ಅವರು ಡೈರೆಕ್ಟಾಗಿ ಆ ಸೆಲ್ಲಿಗೆ ಅಪ್ರೋಚ್ ಮಾಡಬೇಕು, ಮಾಡಿದರೆ ಅವ್ರದ್ದು ಏನಿದೆ ಸಹಾಯ ಆಗುತ್ತೆ ಅಲ್ಲಿಂದ ಅಂತ ಹೇಳ್ಬಿಟ್ಟು ಈಗ ಒಂದು ಸೆಲ್ ಮಾಡ್ತಾಯಿದ್ದಾರೆ. ಇವತ್ತು ನಾಳೆ ಅದಕ್ಕೆ ನೋಟಿಫಿಕೇಷನ್ ಆಗ್ಬೋದು. ನಾವು ಮಾಡ್ತಾಯಿದ್ದೀವಿ ಅಂತ ಆಗಲೇ ಸರ್ಕಾರ ಹೇಳಿದೆ, ಇವತ್ತು ನಾಳೆ ನೋಟಿಫಿಕೇಷನ್ ಆಗುತ್ತೆ ಅದು. ಆ ಸೆಲ್ಲಿಂದ ನಮ್ಮ ಮೈನಾರಿಟೀಸ್ಗೆ, not only for Muslims, ಮೈನಾರಿಟೀಸ್ಗೆಲ್ಲ ಸಹಾಯ ಆಗುತ್ತೆ. ಅದು ಒಳ್ಳೆಯ ಕೆಲಸವನ್ನು ನಮ್ಮ ಮುಖ್ಯಮಂತ್ರಿಯವರು ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವ್ರು ಒಳ್ಳೆಯ ಕೆಲಸ, ಇವರು ಮೈನಾರಿಟೀಸ್ ಬಗ್ಗೆ ಭಾಳ ಒಳ್ಳೆಯ ಅಭಿಪ್ರಾಯ ಇದೆ ನಮ್ಮ ಮುಖ್ಯಮಂತ್ರಿಯವ್ರಿಗೆ. ಅವರು ಯೋಚನೆ ಮಾಡಿ ಮಾಡಿ ಕೆಲಸ ಮಾಡ್ತಾರೆ. ಅವ್ರಿಗೆ ಯಾರಿಗೂ ಕೇರ್ ಮಾಡೋದಿಲ್ಲ, ಮುಖ್ಯಮಂತ್ರಿಯವರು ಯಾರಿಗೂ ಕೇರ್ ಮಾಡೋದಿಲ್ಲ. ಈ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಮಾಡೇ ಮಾಡ್ತಾರೆ ಅವರು. ಅದು ಮಾಡಬೇಕಂತ ಅವ್ರ ಮನಸ್ಸಿಗೆ ಬಂದುಬಿಟ್ಟಿದೆ. ಆದ್ದರಿಂದ ಅವರು ಇದು ಮಾಡಿದ್ದಾರೆ. ಆದ್ದರಿಂದ ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಸರ್, ಇತ್ತೀಚಿನ ದಿನಗಳಲ್ಲಿ ವಕ್ಫ್ ಆಸ್ತಿಯನ್ನು ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಂತ ನಾವು ಕೇಳ್ಪಟ್ಟಿದ್ದೀವಿ ಸರ್, ಇದು ನಿಜಾನಾ ಸರ್?
ಹಾಂ, ಇದು ನಿಜಾನೇ. ಭಾಳ ಕಡೆ ನಮ್ಮ ವಕ್ಫ್ ಪ್ರಾಪರ್ಟೀಸ್ ಎಲ್ಲ ಮಿಸ್ಯೂಸ್ ಆಗಿದೆ, ಆಗ್ತಾಯಿದೆ, ಇನ್ನು ಮುಂದೆ ಆಗುತ್ತೆ. ಯಾಕಂತ ಹೇಳಿದ್ರೆ ವಕ್ಫ್ ಬೋರ್ಡ್ ಮೇಲೆ ಯಾರ್ದು ಕಂಟ್ರೋಲ್ ಇಲ್ಲ. ಅವ್ರಿಗೆ ಏನು ಬೇಕೋ ಅದು ಮಾಡ್ತಾರೆ. ಅವ್ರು ತಿಳ್ಕೊಂಡಿದ್ದಾರೆ ನಾವು ಈ ಆಸ್ತಿಗಳಿಗೆ ನಾವು ಮಾಲೀಕರು ಅಂತ ಹೇಳ್ಬಿಟ್ಟು ತಪ್ಪು ತಿಳ್ಕೊಂಡಿದ್ದಾರೆ ಅವ್ರಿಗೆ. ಅವರು ಓನ್ಲಿ ಕಸ್ಟೋಡಿಯನ್, ಮಾಲೀಕರಲ್ಲ, ವಕ್ಫ್ ಬೋರ್ಡ್ ಮಾಲೀಕರಲ್ಲ. ಇದು ಇದಕ್ಕೆ ಪ್ರಾಪರ್ಟೀಸ್ಗೆ ಅವರು ಕಸ್ಟೋಡಿಯನ್ ಅಷ್ಟೇ, ವಕ್ಫ್ ಬೋರ್ಡು ಮಾಲೀಕರಲ್ಲ. ಅವ್ರಿಗೆ ಏನು ಬೇಕಾದ್ ಮಾಡ್ತಾಯಿದ್ದಾರೆ, ತಪ್ಪು ಮಾಡ್ತಾಯಿದ್ದಾರೆ. ಈಗ ಇದೇ ಥರ ನಡೆದರೆ ನಾವು ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕಾಗುತ್ತೆ. ನಾವು ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ನಾವು ವಕ್ಫ್ ಬೋರ್ಡ್ ಮೆಂಬರ್ಸ್ ಇದ್ದಾರೆ, Waqf board is supreme. Board ತಗೊಳ್ಳಿ, ಬೋರ್ಡ್ ತಗೊಂಡಿದ್ಮೇಲೆ ಅದು ಇಂಪ್ಲಿಮೆಂಟ್ ಮಾಡಿ. ಈಗ ನೋಡಿ, ನಮ್ಮ ಜಿಯಾವುಲ್ಲಾ ಶರೀಫ್ ಸಾಹೇಬರಿಗೆ ಇದರಲ್ಲಿ ಒಂದು ಲ್ಯಾಂಡ್ ಕೊಟ್ಟಿದ್ದಾರೆ, ಡಬಲ್ ರೋಡಲ್ಲಿ ಒಂದು ಲ್ಯಾಂಡ್ ಕೊಟ್ಟಿದ್ದಾರೆ.
ಡಬ್ಬಲ್ ರೋಡಲ್ಲಿ ಒಂದು ಲ್ಯಾಂಡ್ ಇದೆ.
ಲ್ಯಾಂಡ್ ಕೊಟ್ಟಿದ ಮೇಲೆ ಅವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋಕ್ಕೆ ಇಷ್ಟಪಟ್ಟಿದ್ದಾರೆ. ಅವ್ರು ಹೇಳಿದ್ದಾರೆ, ಪಬ್ಲಿಕಲ್ಲಿ ಹೇಳಿದ್ದಾರೆ, ನಾನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀನಿ. ಅವ್ರು ಕಮ್ಯುನಿಟಿಗೋಸ್ಕರ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅಲ್ಲಿ ಕೆಲಸ ಶುರು ಮಾಡಿದ ಮೇಲೆ ವಕ್ಫ್ ಬೋರ್ಡ್ ಹೋಗಿ ಎಲ್ಲೋ ವಕ್ಫ್ ಬೋರ್ಡ್ ಆಫೀಸರ್ಸ್ ಯಾರೋ ಹೋಗಿ ಅಲ್ಲಿ ತಡೀತಾ ಇದ್ದಾರಂತೆ ಕೆಲಸ. ಅದು ತಪ್ಪು ಮಾಡ್ತಾಯಿದ್ದಾರೆ. ನೀವು ಕೊಟ್ಟಿದ ಮೇಲೆ ಒಂದು ಸಲ ಪರ್ಮಿಷನ್ ಕೊಟ್ಟಿದ ಮೇಲೆ ಅವ್ರ ಕೆಲಸ ಎಲ್ಲ ಅವ್ರು ಮಾಡಲಿ, ಅವ್ರು ಮಾಡ್ತಾಯಿದ್ದಾರೆ, ಮಾಡಲಿ ಅವ್ರಿಗೆ. ನಿಮ್ದು ಏನು ಅಲ್ಲಿ ಇದು ಹಸ್ತಾಕ್ಷೇಪ ಆಗೋದು ಬೇಡ. ಅಲ್ಲಿ ನೀವು ಹೋಗ್ಬಿಟ್ಟು ಅವ್ರು ತಡೆಯೋದು ಬೇಡ. ನೀವು ಯಾಕೆ ತಡೀತೀರಾ? ನೀವು ಒಳ್ಳೆ ಕೆಲಸಕ್ಕೆ ಯಾಕೆ ತಡೀತೀರಾ ನೀವು? ನಾವಂತೂ ಅವ್ರ ಜೊತೆಯಲ್ಲಿದ್ವಿ, ಜಿಯಾವುಲ್ಲಾ ಶರೀಫ್ ಅವ್ರ ಜೊತೆಯಲ್ಲಿದ್ವಿ, ನಾವದು ಬಿಡೋದಿಲ್ಲ. ಈಗ ಅಲ್ಲೇನ ತೊಂದರೆ ಆಯಿತು, ನಾನು ಈಗಲೇ ಹೇಳಿದೆ ನಿಮಗೆ, ಏನನ ಜಿಯಾವುಲ್ಲಾ ಶರೀಫ್ ಸಾಹೇಬ್ರೇ ಅಲ್ಲಿ ತೊಂದರೆ ಮಾಡ್ತಾಯಿದ್ರೆ, ನಂದು ಜಮೀನು ಹೆಸರುಘಟ್ಟ ಹತ್ರ ನನ್ನ ಜಮೀನಿದೆ, ಆ ಜಮೀನಿಂದ 5 ಎಕರೆ ಜಮೀನು ನಾನು ನಿಮಗೆ ಕೊಡ್ತೀನಿ, ಬನ್ನಿ ಅಲ್ಲಿ ಮಾಡಿ. ನಾಳೆ ಬೆಳಗ್ಗೆ ನಾನು ರಿಜಿಸ್ಟರ್ ಮಾಡಿಕೊಡ್ತೀನಿ. ಅದು 1 ರೂಪಾಯಿ ಕೇಳಲ್ಲ ನಾನು. ಆ ರಿಜಿಸ್ಟ್ರೇಷನ್ ದುಡ್ಡು ನಾನೇ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಕೊಡ್ತೀನಿ.
ತಾವು ಮಾತಾಡಿದ್ರ ಜಿಯಾ ಶರೀಫ್ ಹತ್ರ?
ಇಲ್ಲ, ಇನ್ನೂ ಮಾತಾಡಿಲ್ಲ. ನಾನು ಮಾತಾಡ್ತೀನಿ, ಅವ್ರ ಹತ್ರ ಹೋಗ್ತೀನಿ ನಾನು. ಯಾಕಂದರೆ ಅವ್ರಿಗೆ ತಡೀತಾ ಇರೋದು ನ್ಯಾಯ ಅಲ್ಲ. ವಕ್ಫ್ ಬೋರ್ಡಿಗೆ ಆ ಪವರ್ಸೇ ಇಲ್ಲ, ವಕ್ಫ್ ಆಫೀಸರ್ಗೆ ಯಾರಿಗೂ ಪವರ್ಸ್ ಇಲ್ಲ. ಬೋರ್ಡ್ ಡಿಸಿಷನ್ ತೊಗೊಂಡಿದ್ದ ಮೇಲೆ ಆಫೀಸರ್ ಯಾವನಾಗ್ತಾನೋ ಅವನು ಹೋಗಿ ಅಲ್ಲಿ ಕೆಲಸ ನಿಲ್ಲಿಸೋದಕ್ಕೆ. ನೀವು ಕೆಲಸ ನಿಲ್ಲಿಸಬೇಕು ಅಂತ ಹೇಳಿದ್ರೆ ಕಾರಣ ಕೊಟ್ಟು ಅವ್ರಿಗೆ ನೋಟಿಸ್ ಕೊಡಿ ಒಂದು ಮೊದಲು, ಆಮೇಲೆ ನೋಡೋಣ ನೋಟಿಸಲ್ಲಿ ಏನು ಬರೀತೀರಾ ನೀವು ಅಂತ ಹೇಳ್ಬಿಟ್ಟು. ಸುಮ್ಮನೆ ಹೋಗಿ ಅಲ್ಲಿ ತಡೆದ್ರೆ ಒಳ್ಳೇದಾಗಲ್ಲ, ಒಳ್ಳೇದು ಸುಮ್ಮನೆ ಇರೋದಿಲ್ಲ. ಆಮೇಲೆ ವಕ್ಫ್ ಬೋರ್ಡ್ ಕೆಲಸ ಏನು? ಈಗ ಎಲ್ಲ ಜನ, ಎಷ್ಟೋ ಜನ, ಅನೇಕ ಜನ ಏನು ಮಾಡಿದ್ದಾರೆ, ವಕ್ಫ್ ಪ್ರಾಪರ್ಟೀಸ್ ಅಕ್ವೈರ್ ಮಾಡಿಕೊಂಡಿದ್ದಾರೆ ಇಲ್ಲಿಗಲ್ಲಿ ಅನ್ಆಥರೈಸ್ಲಿ. ಅದಕ್ಕೆ ನೀವೇನು ಕೆಲಸ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಬಂದವ್ರು ನಿಮ್ಮ ಹತ್ರ ಡೀಲ್ ಮಾಡಿಬಿಡ್ತಾರೆ, ನೀವು ಕೊಟ್ಬಿಡ್ತೀರ, ಸುಮ್ಮನೆ ಇದ್ಬಿಡ್ತೀರ. ಎಷ್ಟು cases under section 60 and 60A ಎಷ್ಟು ಕೇಸಸ್ ಇದ್ದಾವೆ? ಈಗ ಒಂದು ಬೀದರ್ದು ಹೇಳಿದೆ, 2022ರಲ್ಲಿ ನೀವು ನೋಟಿಸ್ ಕೊಟ್ಟಿದ್ದೀರಾ, ಇವಾಗ ತನಕ ಅದು ನೀವು ಇದು ಮಾಡಿಲ್ಲ. ಎಷ್ಟು ವರ್ಷ ಬೇಕು ಇನ್ನೂ ನಿಮಗೆ? ಎಷ್ಟು CO change ಆಗಬೇಕು? ಯಾಕೆ ಡಿಲೇ ಮಾಡ್ತೀರಾ ನೀವು?
ನೀವು ಪ್ರತಿ ದಿವಸ ನಿಮ್ಮ ಕೋರ್ಟ್ ಹೋಲ್ಡ್ ಮಾಡಿ, ಕೋರ್ಟಲ್ಲಿ ನೀವು ಇದು ಮಾಡಿ ಡಿಸಿಷನ್ ತಗೊಳ್ಳಿ. ಸುಮ್ಮನೆ ನೀವು ಅದೇ ಇದು ಮಾಡಿಕೊಂಡು ಡ್ರ್ಯಾಗ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಎಷ್ಟು ಎಷ್ಟು ವರ್ಷ ಅಂತ ಡ್ರ್ಯಾಗ್ ಮಾಡ್ತೀರಾ ನೀವು? ಯಾಕೆ ಡ್ರ್ಯಾಗ್ ಮಾಡ್ತೀರಾ ನೀವು? ನಿಮ್ಮ ಪ್ರಾಪರ್ಟಿ ಇದೆ, ನೀವು ನೋಟಿಸ್ ಕೊಟ್ಟಿದ್ದೀರಾ, ಅವ್ರಿಗೆ ಕರೆಸಿ ನೀವು ಇದು ಮಾಡಿ, ಇಲ್ಲ ಅಂತ ಹೇಳಿದರೆ ಎಕ್ಸ್ಪಾರ್ಟಿ ನೀವು ಆರ್ಡ್ರ್ ಮಾಡಿ. ಯಾಕೆ ಮಾಡೋದಿಲ್ಲ ನೀವು? ಎಕ್ಸ್ಪಾರ್ಟಿ ಆರ್ಡ್ರ್ ಮಾಡಿ, ನೀವು ಪೊಸಿಷನಿಗೆ ತಗೊಳ್ಳಿ, ಹೋಗಲಿ ಅವ್ರು ಕೋರ್ಟಿಗೆ ಎಲ್ಲಿ ಹೋಗ್ತಾರೆ ಹೋಗಲಿ. ನಿಮಗೆ ಅದು ಶಕ್ತಿ ಇದೆ, ನಿಮ್ಮ ಕಾನೂನು ಅದು ನಿಮಗೆ ಇದು ಕೊಟ್ಟಿದ್ದಾರೆ, ಶಕ್ತಿ ಕೊಟ್ಟಿದ್ದಾರೆ. ಆ ಶಕ್ತಿ ಇದು ನೀವು ಯಾಕೆ ಯೂಸ್ ಮಾಡೋದಿಲ್ಲ? ಯಾಕೆ ಲೀನಿಯಂಟ್ ವೇ ತೊಗೊಳ್ತೀರಾ ನೀವು? ಯಾಕೆ ಅವ್ರಿಗೆ ಲೀನಿಯನ್ಸಿ ಕೊಡ್ತೀರಾ ಅವ್ರಿಗೆ? ಅವರು ಎನ್ಕ್ರೋಚರ್ಸು. ಈಗ ಬೀದರ್ ಪ್ರಾಪರ್ಟಿ 85, ಸರ್ವೆ ನಂಬರ್ 85 ಹಲ್ದಕೆರೆಯಲ್ಲಿ ಇರೋದು. ಈಗ ಆ ಖದೀರ್ ಸಾಹೇಬರು, ಅಬ್ದುಲ್ ಮನ್ನಾನ್ ಅಂತ ಅವ್ರು, ಅಬ್ದುಲ್ ಸುಬಾನ್ ಅಂತ ಶಾಹೀನ್ ಗ್ರೂಪ್ಸ್ನವರು, ಅವ್ರು ಅಕ್ವೈರ್ ಮಾಡಿಕೊಟ್ಟಿದ್ದಾರೆ. ನೀವು ನೋಟಿಸ್ ಕೊಟ್ಟಿದ್ದೀರಾ. 2022 ಇಂದ ಇವಾಗ ತನಕ ಏನು ಮಾಡ್ತಾ ಇದ್ದೀರಾ ನೀವು? ಯಾರಿಗೆ ಸಹಾಯ ಮಾಡ್ತಾ ಇದ್ದೀರಾ ನೀವು? ನೀವು ಜಲ್ದಿ ಅದು ಮಾಡಿಲ್ಲ ಅಂತ ಹೇಳಿದರೆ ನೀವು ಲೋಕಾಯುಕ್ತಕ್ಕೆ ಬಂದು ನಿಂತ್ಕೋಬೇಕಾಗುತ್ತೆ ಆಮೇಲೆ.
ಸರ್, ವಕ್ಫ್ ಬೋರ್ಡ್ ಆದಾಯ ಯಾರು ಯೂಸ್ ಮಾಡ್ತಾ ಇದ್ದಾರೆ ಸರ್? ಅವ್ರು ಎಲ್ಲೆಲ್ಲಿ ಯೂಸ್ ಮಾಡ್ತಾ ಇದ್ದಾರೆ?
ನೋಡಿ, ಎಲ್ಲ ಎಷ್ಟು ವಕ್ಫ್ ಪ್ರಾಪರ್ಟಿ ಇದ್ದಾವೆ, ಮಸೂತಿ ಇದ್ದಾವೆ, ಆಮೇಲೆ ಖಾನ್ಖಾಸ್ ಇದ್ದಾವೆ, ಆಮೇಲೆ ದರ್ಗಾಸ್ ಇದ್ದಾರೆ. ಅಲ್ಲಿ ಏನು ಇನ್ಕಮ್ ಬರುತ್ತೆ ಅದು 7% ವಕ್ಫ್ ಬೋರ್ಡಿಗೆ ಕೊಡಬೇಕು ಅಂತ ಹೇಳಿಬಿಟ್ಟು ಒಂದು ಕಾನೂನಿದೆ, ಎಲ್ಲರೂ ಕೊಡ್ತಾ ಇದ್ದಾರೆ. ಆ ದುಡ್ಡು ಇವರು ಮುಸ್ಲಿಂ ಕಮ್ಯುನಿಟಿ ವೆಲ್ಫೇರಿಗೆ ಯೂಸ್ ಮಾಡಬೇಕು. ವಕ್ಫ್ ಅಂತ ಮಾಡಿರೋದು ಏನಕ್ಕೆ? ವಕ್ಫ್ ಅಂತ ಹೇಳಿದರೆ ಏನು? ಅದು ಯಾರನ್ನ ವಕ್ಫ್ ದಾನ ಮಾಡಿಬಿಟ್ರೆ ವಕ್ಫ್, ಇದಕ್ಕೆ ವಕ್ಫ್ ಅಂತ, ಅದು ದೇವ್ರದ್ದು ಪ್ರಾಪರ್ಟಿ, ಅದು ಅಲ್ಲಾ ಪ್ರಾಪರ್ಟಿ ಅದು. Waqf is only a custodian, Allah property. ಅಲ್ಲಿ ನಿಮ್ಗೆ ಏನು ಬರುತ್ತೆ ಆ ಅಲ್ಲ ಹೆಸರಿಗೆ ನೀವು ಖರ್ಚು ಮಾಡಬೇಕು. ಆ 7% ನೀವು ಆ 7% ಅಲ್ಲ ಹೆಸರಿಗೆ ಖರ್ಚು ಮಾಡ್ತಾ ಇಲ್ಲ. ನೀವು ಎಲ್ಲೆಲ್ಲೋ ಡೈವರ್ಟ್ ಮಾಡ್ತಾ ಇದ್ದೀರಾ ಆ ಫಂಡ್ಸು. ಸರ್ಕಾರದಿಂದ ಬಂದಿದ್ದು ನಿಮ್ಗೆ ಯಾರಿಗೆ ಬೇಕು ಅವ್ರಿಗೆ ಕೊಡ್ತಾ ಇದ್ದೀರಾ. ವಕ್ಫ್ ಬೋರ್ಡ್ನಲ್ಲಿ ಯಾರಿಗೆ ಬೇಕು ಅವ್ರಿಗೆ ಹಂಚ್ಕೊಂಡ್ಬಿಡ್ತಾರೆ. ಸರಿಯಾದ ಇನ್ಸ್ಟಿಟ್ಯೂಷನ್ಗೆ ನೀವು ದುಡ್ಡು ಕೊಡ್ತಾ ಇಲ್ಲ. ಯಾರನ್ನ ನಿಮಗೆ ಬಂದು ಇದು ಮಾಡ್ತಾರೆ, ಅವ್ರು ನಿಮಗೆ ಡೀಲ್ ಮಾಡ್ತಾರೋ ಇದು ಮಾಡ್ತಾರೋ, ಆಮೇಲೆ ನಿಮಗೆ ಇನ್ಫ್ಲೂಯೆನ್ಸ್ ಮಾಡಿಸ್ತಾರೋ, ಅವ್ರಿಗೆ ನೀವು ದುಡ್ಡು ಕೊಡ್ತಾ ಇದ್ದೀರಾ. ವಕ್ಫ್ ಗ್ರ್ಯಾಂಟ್ಸ್ ಇರೋದು ಎಲ್ಲ ಮಸೂತಿಗಳಿಗೆ, ಎಲ್ಲ ಇದಕ್ಕೆ, ಖಬರಸ್ಥಾನ್ಗಳಿಗೆ, ದರ್ಗಾಗಳಿಗೆ ನೀವು ಇದು ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಈಕ್ವಲ್ ಡಿಸ್ಟ್ರಿಬ್ಯೂಷನ್ ಮಾಡಬೇಕದು. ಒಂದೊಂದು ಕಡೆ ಇವರು 20 20 30 30 ಲಕ್ಷ ರೂಪಾಯಿ ಕೊಡ್ತಾಯಿದ್ದಾರೆ ಒಂದೊಂದು ಇದಕ್ಕೆ. ಒಂದು ಕಡೆ ಮೊನ್ನೆ ಕೇಳಿದೆ, ಎಲ್ಲೋ 1.5 ಕೋಟಿ ಕೊಟ್ಟಿದ್ದಾರೆ ಒಂದೇ ಡಿಸ್ಟ್ರಿಕ್ಟಲ್ಲಿ, ಬೇರೆ ಡಿಸ್ಟ್ರಿಕ್ಟ್ ಕೊಟ್ಟಿಲ್ಲ. ಯಾಕಂದರೆ ಅಲ್ಲೇ ಡಿಸ್ಟ್ರಿಕ್ಟಲ್ಲಿ ಯಾರು ಮಿನಿಸ್ಟ್ರ್ ತಗೊಂಡು ಹೋಗ್ಬಿಟ್ರು, ಅಲ್ಲಿ ಇವ್ರು ಯಾರಿಗೋ ಕೊಟ್ಬಿಟ್ರು, ಅವ್ರು ಯಾರೋ ಇನ್ಫ್ಲೂಯೆನ್ಸ್ ತಂದಿದ್ರು ಅವ್ರು ಕೊಟ್ಬಿಟ್ರು. ಅರೆ ಬೇರೆಯವರೆಲ್ಲ ಹೋಗಬೇಕು?
ಇವತ್ತು ಒಂದು ಡಿಸ್ಟ್ರಿಕ್ಟ್ ಕೊಟ್ಟರೆ ಅದು ನೀವು ಆಲ್ಫಾಬೆಟಲ್ಲಿ ಇದು ಮಾಡಿ, ಆಲ್ಫಾಬೆಟಲ್ಲಿ ಯಾವ ಯಾವ ಡಿಸ್ಟ್ರಿಕ್ಟ್ ಬರುತ್ತೆ A to Z ತಗೊಳ್ಳಿ, ಅಲ್ಲಿ ಯಾವ ಯಾವ ಡಿಸ್ಟ್ರಿಕ್ಗೆ ಸ್ಟಾರ್ಟಿಂಗಿಂದ ಬನ್ನಿ ನೀವು, ಎಲ್ರಿಗೂ ಈಕ್ವಲ್ ಡಿಸ್ಟ್ರಿಬ್ಯೂಟ್ ಮಾಡಿ. ನೀವು ನಿಮ್ಮ ಹತ್ರ ಫಂಡ್ ಎಷ್ಟು ರಿಲೀಸ್ ಆಗಿ ಬಂದಿದೆ ಅದು ಈಕ್ವಲ್ ಡಿಸ್ಟ್ರಿಬ್ಯೂಷನ್ ಮಾಡಿ. ನೀವು ಈ ಡಿಸ್ಟ್ರಿಕ್ಗೆ ಎಷ್ಟು ಕೊಡಬೇಕು ಕೊಟ್ಟಿದ್ದ ಮೇಲೆ ನೀವು ಅದು ಕರೆಕ್ಟಾಗಿ ಯುಟಿಲೈಸ್ ಆಗಿದೆಯಾ ಇಲ್ಲ ಅದು ನೋಡೋ ಕರ್ತವ್ಯ ನಿಮ್ಮದು ವಕ್ಫ್ ಬೋರ್ಡ್ದು. ಅದಂತೂ ನೋಡೋದಿಲ್ಲ. ನಿಮ್ಮ ಆಫೀಸರ್ಸ್ ಹೋಗ್ತಾರೆ, ಅಲ್ಲಿ ಬಿರಿಯಾನಿ ಗಿರಿಯಾನಿ ತಿಂದ್ಬಿಟ್ಟು ಇದು ಮಾಡಿಬಿಟ್ಟು ಎಲ್ಲ ಸರಿ ಇದೆ ಅಂತ ಹೇಳ್ತಾರೆ ಅವರು. ಆ ರಿಪೋರ್ಟ್ ಕೊಡ್ತಾರೆ, ನಾಳೆ ಆ ಫೈಲಲ್ಲಿ ರಿಪೋರ್ಟೇ ಇರೋದಿಲ್ಲ, ಹುಡುಕಿ ರಿಪೋರ್ಟ್ ಸಿಗೋದಿಲ್ಲ ನಿಮಗೆ, ಅದು ಆ ಫೈಲೇ ಸಿಗೋದಿಲ್ಲ ವಕ್ಫ್ ಬೋರ್ಡಲ್ಲಿ. ಅಂಥ ಕೆಲಸ ನಡೀತಾ ಇದೆ ವಕ್ಫ್ ಬೋರ್ಡಲ್ಲಿ. ಅದಕ್ಕೆ ಯಾರೂ ಇದ್ದಿಲ್ಲ, ಕಂಟ್ರೋಲ್ ಇಲ್ಲ, ಯಾರಿಗೂ ಕಂಟ್ರೋಲ್ ಇಲ್ಲ.
ಸರ್, ಈ ಥರ ಇವರು ಮಿಸ್ಗೈಡ್ ಜನರಿಗೆ ದಾರಿ ತಪ್ಪಿಸ್ತಾ ಇದ್ದರೆ ಮುಂಬರುವ ದಿನಗಳಲ್ಲಿ ಗೌರ್ಮೆಂಟ್ ಸರ್ಕಾರ ತಪ್ಪಿದ್ರೆ ರಾಜ್ಯ ಕೇಂದ್ರ ಸರ್ಕಾರ ಇದನ್ನು ಅಕ್ವೈರ್ ಮಾಡೋ ಚಾನ್ಸಸ್ ಇದೆಯಲ್ವ ಸರ್?
ನೋಡಿ, ಒಂದು ಸಲ ಪ್ರಾಪರ್ಟಿ ವಕ್ಫ್ ಮಾಡಿದ ಮೇಲೆ ಅದು ಯಾವ ಸರ್ಕಾರಕ್ಕೂ ಅಧಿಕಾರ ಇಲ್ಲ ವಾಪಸ್ ತಗೊಳ್ಳೋದಕ್ಕೆ. ಯಾಕಂದರೆ ಸರ್ಕಾರ ಕೊಟ್ಟಿಲ್ಲ, ಅದು ಸರ್ಕಾರ ಕೊಟ್ಟಿಲ್ಲ, ನಮ್ಮ ಪೂರ್ವಜರು ಕೊಟ್ಟಿರೋದು ಅದು ನಮಗೆ. ಅದು ಏನಕ್ಕೆ ಕೊಟ್ಟಿದ್ದಾರೆ? For the welfare of the Muslim community. ಆ ಮುಸ್ಲಿಮ್ಸ್ಗೆ ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ಅವ್ರು ನಮಗೆ ಕೊಟ್ಟಿರೋದದು. ಆ ವಕ್ಫ್ ಪ್ರಾಪರ್ಟಿ ಯಾರಿಗೂ ತಗೊಳ್ಳೋಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಈಗ ರೀಸೆಂಟ್ಲಿ ಒಂದು ಸುಪ್ರೀಂ ಕೋರ್ಟಿಂದ ಜಡ್ಜ್ಮೆಂಟ್ ಆಗಿದೆ ಬಿಟ್ವೀನ್ ಇದು Andhra government and Andhra Waqf board. ಅಲ್ಲಿ ಆಂಧ್ರ ಗೌರ್ಮೆಂಟ್ ಎಲ್ಲ ಅಕ್ವೈರ್ ಮಾಡ್ಕೊಬಿಟ್ಟು ವಕ್ಫ್ ಪ್ರಾಪರ್ಟಿ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ಟಿದ್ರು ಅವರು. ಇಂಡಸ್ಟ್ರಿಯಲ್ ಏರಿಯಾ ಅಂತ ಹೇಳಿಬಿಟ್ಟು ಮಾಡಿಬಿಟ್ಟು ಇಂಡಸ್ಟ್ರಿಯಲ್ಲಿ ಇದು ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ಟಿದ್ರು. ಅಲ್ಲಿ ದೊಡ್ಡ ದೊಡ್ಡ ಇದು ಬಂದುಬಿಡ್ತು, ಅಲ್ಲಿ ಏನು ನಿಮ್ಮ IT BT corridor ಆಗಿಬಿಡ್ತು ಅದು. ಅವ್ರು ಹೈದ್ರಾಬಾದ್ ಇದು ಆಂಧ್ರ ವಕ್ಫ್ ಬೋರ್ಡ್ನವರು ಸುಪ್ರೀಂ ಕೋರ್ಟ್ ತನಕ ಹೋದರು. ಸುಪ್ರೀಂ ಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಆಗಿಬಿಡ್ತು, once Waqf it is always Waqf ಅಂತ ಹೇಳಿಬಿಟ್ಟು. ಒಂದ್ಸಲಿ ವಕ್ಫ್ ಮಾಡಿದ ಮೇಲೆ ಅದು ಯಾರ ಕೈಲೂ ತಗೊಳ್ಳೋಕ್ಕೆ ಸಾಧ್ಯವಿಲ್ಲ, ಅದು ಅದ್ರ ಕ್ಯಾರೆಕ್ಟರು ಅದು ಇದು ಬದಲಾಯಿಸೋಕ್ಕೂ ಸಾಧ್ಯ ಇಲ್ಲ. ಈವನ್ the ಪಾರ್ಲಿಮೆಂಟಲ್ಲಿ ಬಿಲ್ ತಂದು ಅದು ನಾವು ಕ್ಯಾರೆಕ್ಟರ್ ಬದಲಾಯಿಸ್ತೀವಿ ಅಂತ ಹೇಳಿದ್ರು ಆಗೋದಿಲ್ಲ. ಇದು ವಕ್ಫ್ ಇನ್ಸ್ಟಿಟ್ಯೂಷನ್ಗೆ ದಾನ ಮಾಡಿರೋದು ಇದು. ಈಗ ನೋಡಿ, ನಮ್ಮಲ್ಲಿ ಅದೇ ಆಗಿರೋದು. That is the problem with us. ನಾವು ಯಾವಾಗ ಒಂದಾಗ್ಬಿಡ್ತೀವಿ ಆವಾಗ ಇದೆಲ್ಲ ನಡೆಯೋದಿಲ್ಲ. ನಮಗೆ ಒಂದಾಗಕ್ಕೆ ಕೊಡೋದಿಲ್ಲ ಇವರು. ವೇಸ್ಟೆಡ್ ಇಂಟ್ರೆಸ್ಟ್ ಏನಿದ್ದಾರೆ, ಸ್ವಲ್ಪ ಲೀಡರ್ಸ್ ಇದ್ದಾರೆ. ಈಗ ನೋಡಿ, ನಮ್ಮ ಕರ್ನಾಟಕದಲ್ಲಿ ಮುಸ್ಲಿಂ ಲೀಡರ್ಶಿಪ್ ಮುಗೀತು, ಮುಗಿಸ್ಬಿಟ್ರು ಮುಸ್ಲಿಂ ಲೀಡರ್ಶಿಪ್ನ. ಈಗ ಯಾರಿದ್ದಾರೆ ಮುಸ್ಲಿಂ ಲೀಡರ್ ಕರ್ನಾಟಕದಲ್ಲಿ?
ನಾಲ್ಕೈದು ಜನ ಇರ್ಬೋದು ಅಷ್ಟೇ.
ಹಾಂ, ಯಾಕೆ ಅವ ಮೊದಲೇ ಎಷ್ಟು ಜನ ಇದ್ದರು, ಲೀಡರ್ಶಿಪ್ ಹೆಂಗೆ ಬೆಳೆದಿತ್ತು, ಅದಕ್ಕೆ ಮುಗಿಸ್ಬಿಟ್ರು. ಯಾಕಂತ ಹೇಳಿದ್ರೆ ನಾನೇ ಲೀಡ್ರ್ ಆಗಬೇಕು ಇವತ್ತು, ಬೇರೆಯವ್ರು ಯಾರೂ ಬರಬಾರ್ದು ಅಂತ ಹೇಳಿಬಿಟ್ಟು ಆ ಥರ ಮಾಡಿದ ಮೇಲೆ ಎಲ್ಲ ಡಿವಿಷನ್ ಆಗ್ತಾ ಹೋಗ್ತಾ ಇದೆ. ಇಲ್ಲಿ ಲೀಡರ್ಶಿಪ್ಪಲ್ಲಿ ಫಾಲೋವರ್ಸು ಮುಸ್ಲಿಮ್ಸು ಡಿವೈಡ್ ಆಗಿಬಿಟ್ರು. ಈ ಮಾಡಿರೋದು ನಮ್ಮವರೇನೆ, ನಮ್ಮ ಮುಸ್ಲಿಂ ಲೀಡರ್ಶಿಪ್ಪೇ ಮಾಡಿರೋದು ಇದನ್ನು. ಇದೇ ಥರ ನೀವು ಮಾಡ್ಕೊಂಡು ಹೋದರೆ ನೀವಂತೂ ಲೀಡರ್ ಇರ್ತೀರಾ, ಫಾಲೋವರ್ಸ್ ಯಾರೂ ಇರೋದಿಲ್ಲ ನಿಮಗೆ. ದಯವಿಟ್ಟು ಮುಸ್ಲಿಂ ಲೀಡರ್ಶಿಪ್ನ ಕೊಲ್ಲದು ಬಿಡಿ. ಅದು ನಿಮ್ಮ ರಾಜಕೀಯ ನೀವು ಮಾಡಿ, ಅವ್ರ ರಾಜಕೀಯ ಅವ್ರು ಮಾಡಲಿ, ಎಲ್ಲ ಸೇರ್ಕೊಂಡು ರಾಜಕೀಯ ಮಾಡಿರಿ, ಎಲ್ಲ ಸೇರಿಕೊಂಡು ಕಮ್ಯುನಿಟಿ ಕೆಲಸ ಮಾಡಿ. ಆವಾಗಲೇ ನಮ್ಮ ಕಮ್ಯುನಿಟಿ ಮುಂದೆ ಬರೋಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದರೆ ನಾವಂತೂ ಮುಂದೆ ಬರೋದಿಲ್ಲ. ಈ ಎಲೆಕ್ಷನ್ ಏನು ಪಾರ್ಲಿಮೆಂಟಿಗೆ ಆಗ್ತಾ ಇದೆ, ಈಗ ನೆಕ್ಸ್ಟ್ 2 ತಿಂಗಳಲ್ಲಿ ಆಗಬೇಕು. ಆ ಎಲೆಕ್ಷನ್ನಲ್ಲಿ ಒಳ್ಳೆ ಜನನು ಎಲೆಕ್ಟ್ ಮಾಡಿ ನೀವು. ಗುಂಡಾಸು, ಮರ್ಡರರ್ಸು, ಕ್ರಿಮಿನಲ್ಸು ಅವರಿಗೆ ವೋಟ್ ಹಾಕಕ್ಕೆ ಹೋಗಬೇಡಿ. ಒಗ್ಗಟ್ಟಾಗಿ ಕುತ್ಕೊಂಡು ಮಾತಾಡಿ ಯಾರಿಗೆ ವೋಟ್ ಕೊಡಬೇಕು ಅಂತ ಹೇಳಿಬಿಟ್ಟು. ವೋಟ್ ಕೊಡೋದು ಮುಂಚೆ ಯಾವುದನ ಪಾರ್ಟಿ ಇರಲಿ, ಕಾಂಗ್ರೆಸ್ ಇರಲಿ, BJP ಇರಲಿ, ಜನತಾದಳ ಇರಲಿ, ಯಾವುದನ ಪಾರ್ಟಿ ಇರಲಿ, ಮೊದಲೇ ಅವ್ರಿಗೆ ಕಂಡೀಷನ್ ಮಾಡ್ಕೊಂಬಿಡಿ. ನಿಮ್ದು ಏನು ಪ್ರಾಬ್ಲಮ್ಸ್ ಇದೆ, ಅದು ಏನು ಅವ್ರ ಪ್ರಾಬ್ಲಮ್ಸ್ ಅವರಿಗೆ ಯಾರು ಯಾವ ಪಾರ್ಟಿನಲ್ಲಿ ಯಾರು ನಿಮಗೆ ಇದು ಕೊಡ್ತಾರೆ, ಅಶೂರೆನ್ಸ್ ಕೊಡ್ತಾರೆ, ನಾವು ನಿಮ್ದು ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂತ ಹೇಳಿದರೆ ಅವ್ರ ಪಾರ್ಟಿಗೆ ನೀವು ಅದು ಓಟ್ ಕೊಡಿ. ಬಿನಾ ಅಶೂರೆನ್ಸ್ಗೆ ನೀವು ಕೆಲಸ ಮಾಡೋಕ್ಕೆ ಹೋಗಬೇಡಿ, ಓಟ್ ಕೊಡೋಕ್ಕೆ ಹೋಗಬೇಡಿ. ಓಟ್ ಎಲ್ಲರೂ ಮಾಡಿ, ಒಗ್ಗಟ್ಟಾಗಿ ಓಟ್ ಮಾಡಿ. Vote is your right. ಆ ರೈಟ್ನ ನೀವು ಎಕ್ಸಸೈಸ್ ಮಾಡಿ, ರೈಟ್ನ ಇದು ಮಾಡಬೇಡಿ. ಮನೇಲಿ ಕೂತ್ಕೊಂಡು ನಾವು ಇದ್ದಂಥ ರಂಜಾನಲ್ಲಿ ವೋಟಿಂಗ್ ಬರ್ತಾಯಿದ್ದೆ, ಆದ್ರೂ ರಂಜಾನಲ್ಲಿ ನಿಮಗೆ ವೋಟ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ನಮ್ಮ ಧರ್ಮನೂ ನಮ್ಗೆ ಹೇಳುತ್ತೆ, ನೀವು ಎಲೆಕ್ಟ್ ಮಾಡೋದು ವ್ಯಕ್ತಿ ಚೆನ್ನಾಗಿರಬೇಕು, ಅಂಥ ವ್ಯಕ್ತಿನ ನೀವು ಸೆಲೆಕ್ಟ್ ಮಾಡಬೇಕು, ಇದು ನಿಮ್ಮ ಧರ್ಮ ಅಂತ ನಮ್ಮ ಧರ್ಮನೂ ಹೇಳುತ್ತೆ. ಇದಕ್ಕೆ ಧರ್ಮ ಪ್ರಕಾರನೂ ನೀವು ನಮಗೆ ವೋಟ್ ಮಾಡಲೇಬೇಕು. ಒಳ್ಳೆ ವ್ಯಕ್ತಿಗೆ, ಒಳ್ಳೆ ಪಾರ್ಟಿಗೆ ಯಾರು ನಿಮಗೆ ಅಶೂರೆನ್ಸ್ ಕೊಡ್ತಾರೆ ನಿಮ್ಮ ಪ್ರಾಬ್ಲಮ್ಸ್ನ ನೋಡೋದಕ್ಕೆ, ಅದು ಸಾಲ್ವ್ ಮಾಡೋದಕ್ಕೆ, ಅಂಥ ಪಾರ್ಟಿಗೆ ನೀವು ವೋಟ್ ಕೊಡಿ ಅಂತ ನಾನು ಕೇಳ್ತೇನೆ.